ನಮಸ್ತೆ. ಸೊ ನಂಬರ್ ಎನ್ಕ್ವೈರೀಸ್ ಏನು ಮಾಡ್ತಾ ಇದ್ದೀರಾ ಅದರ ಒಂದು ಕಂಟಿನ್ಯೂ ಆಗಿರುವಂಥ ಒಂದು ವೀಡಿಯೋಸ್ ಮಾಡ್ತಾ ಹೋಗ್ತಾ ಇದ್ದೀನಿ. ನಂಬರ್ ಕಳಿಸಿದಿರೋ ನಂಬರ್ಲಿ ಏನು ಮಿಸ್ಟೇಕ್ಸ್ ಇದೆ ಆ ನಂಬರ್ನ ನಾನು ನಿಮಗೆ ಹೈಲೈಟ್ ಮಾಡಿದ್ದೀನಿ. ಕೆಲವು ನಂಬರ್ಸ್ಗಳ ಸಮಸ್ಯೆ ಇದೆ, ಎಸ್ಪೆಷಲಿ ಮ್ಯಾರೇಜ್ ರಿಲೇಟೆಡ್ ಪ್ರಾಬ್ಲಮ್ಸ್ಗಳು ಜಾಸ್ತಿ ಕಾಣಿಸ್ತಾ ಇದೆ. ಮನಸ್ತಾಪ ಬರೋವಂಥದ್ದು ಅಂಥ ಒಳ್ಳೆಯ ಸಂಖ್ಯೆ ಅಲ್ಲ, ಆಯಿತಾ? ಅದನ್ನು ಉಪಯೋಗಿಸ್ಬೇಡಿ. ಯಾವ್ದು ಹೈಲೈಟ್ ಮಾಡಿದ್ದೀನಿ ಅದು ನಿಮ್ಗೆ ಸಮಸ್ಯೆ ಇದೆ, ಅದು ಯಾವ ಜಾಗದಲ್ಲಿದೆ ಅದು ಕೂಡ ಎಫೆಕ್ಟ್ನ ತೋರಿಸುತ್ತೆ. ಒಂದು ಕಡೆ ತುಂಬ ಕಲಿಯೋ ಆಸೆ, ತುಂಬ ಒಂದು ಛಲ, ತುಂಬ ಇದು ಮಾಡ್ತೀರಾ, ಬಟ್ ಏನಾಗ್ತದೆ ಅಂದರೆ ಯಾವಾಗಲೂ ಕೂಡ ನೀವು ಅನಾವಶ್ಯಕವಾಗಿ ಬೇಡದೇ ಇರೋ ವ್ಯಕ್ತಿಗಳ ಹತ್ರ ನಿಮ್ಮ ಒಂದು ಸಮಯನ ವ್ಯರ್ಥ ಮಾಡ್ತಾ ಇದ್ದೀರಾ, ಅಥವಾ ಯಾರನ್ನು ನಂಬ್ತೀರಾ ಅವರಿಂದ ನಂಬಿಕೆ ದ್ರೋಹ ಆಗುತ್ತೆ. ತುಂಬ ಉಪಯೋಗ ಅನ್ ಆಗೋವಂಥ ಕೆಲಸಗಳನ್ನೇ ಮಾಡ್ತೀರಾ, ತುಂಬ ಬುದ್ಧಿವಂತಿಕೆ ಇರುತ್ತೆ, ಬಟ್ ಏನು ಮಾಡ್ತೀರಾ ಅಂದರೆ ನಂಬಿಕೆಯಿಂದ ನಂಬಿಕೆಯಿಂದ ತುಂಬ ದ್ರೋಹಗಳು ಜಾಸ್ತಿ ಆಗ್ತದೆ. ನಿಮ್ಮ ವೈಫ್ ಅಥವಾ ಹಸ್ಬೆಂಡ್ ಯಾರು ಹೆಸರು ನಂಗೆ ಯಾರಂತ ಗೊತ್ತಾಗಿಲ್ಲ, ಇದು ಏನಕ್ಕೆ ಹೆಸರು ಕೂಡ ಕಳಿಸಿಲ್ಲ ನೀವು. ನಿಮ್ಮ ಸ್ಪೌಸ್ ಅಂತ ಹೇಳ್ತೀವಿ ಅಥವಾ ನಿಮ್ಮ ಲೈಫ್ ಪಾರ್ಟ್ನರ್ ಏನಿರ್ತಾರೆ ಅವರ ಒಂದು ಆರೋಗ್ಯದಲ್ಲಿ ಜಾಸ್ತಿ ಇದಿರುತ್ತೆ, ಮತ್ತು ಜಗಳಗಳು ಜಗಳಗಳು ಸ್ವಲ್ಪ ಜಾಸ್ತಿ ಆಗುತ್ತೆ. ಮದುವೆ ವಿಷಯದಲ್ಲಿ ಸ್ವಲ್ಪ ಪ್ರಾಬ್ಲಮ್ಸ್ಗಳು ಮೇಲೆ ಕೆಳಗೆ ಬರುವಂಥ ಚಾನ್ಸಸ್ಗಳು ಜಾಸ್ತಿ ಇರುತ್ತೆ. ಡೌಟ್ಗಳ ವಿಷಯದಲ್ಲಿ ಕೂಡ ಇದಾಗುತ್ತೆ. ಸೊ ಎಕ್ಸ್ಟ್ರಾ ಮ್ಯಾರಿಟಲ್ ಆಗೋ ಚಾನ್ಸಸ್ ಇರುತ್ತೆ, ಯು ಟಿ ಐ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಸ್ವಲ್ಪ ಹುಷಾರಾಗಿರಿ. ಚೆನ್ನಾಗಿಲ್ಲ, ತುಂಬ ಅಂದರೆ ತುಂಬ ಆರೋಗ್ಯದಲ್ಲಿ ಸಮಸ್ಯೆ ಕೊಡುವಂಥ ನಂಬರ್ ಇದು. ಆರೋ ಮತ್ತು ಫ್ಯಾಮಿಲಿಯಲ್ಲಿ ಯಾರಿಗಾದರೂ ಪಾರ್ಶ್ವವಾಯು ಅಂತ ಹೇಳ್ತೀವಿ ಆಯಿತಾ, ಪ್ಯಾರಾಲಿಸಿಸ್ ಆಗೋ ಚಾನ್ಸಸ್ ಇರುತ್ತೆ. ಕೈ ಕಾಲು ನಡುಗೋದು, ಅತಿಯಾಗಿ ಉಸಿರಾಡೋದು, ಸುಸ್ತಾಗೋದು, ಕೈ ಕಾಲೆಲ್ಲ ವೀಕ್ ಆಗುವಂಥದ್ದು, ಮೈಕೈ ನೋವು ಬರುವಂಥದ್ದು, ಈ ರೀತಿ ಸಮಸ್ಯೆಗಳನ್ನ ತೋರಿಸ್ತಾ ಇದೆ. ಸೊ ಈ ಸಂಖ್ಯೆ ಅಷ್ಟೊಂದು ಚೆನ್ನಾಗಿಲ್ಲ. ಇದ್ರ ಜೊತೆಯಲ್ಲೇ ಬಂದು ನಿಮ್ಮ ಟೋಟಲ್ ಕೂಡ ಅಷ್ಟೇ, ಏನು ಟೋಟಲ್ ಯೂಸ್ ಮಾಡ್ತಿದ್ದೀರಾ ನಲ್ವತ್ತ್ಮೂರು ಅಂತ, ಅದು ಕೂಡ ಒಂದು ಏನಾಗ್ತದೆ ಅತಿಯಾದ ಯೋಚನೆ, ಚಿಂತನೆ, ಆಲೋಚನೆಯನ್ನು ಕೊಡುತ್ತೆ. ಬಟ್ ವೈವಾಹಿಕ ಜೀವನದಲ್ಲಿ ಮತ್ತು ಆರೋಗ್ಯ ಸಮಸ್ಯೆ ಅಂತ ಬಂದಾಗ ನಿಮಗೆ ಆರೋಗ್ಯದಲ್ಲಿ ಏನು ಕಾಯಿಲೆ ಆಗ್ತಿದೆ ಅದು ನಿಮಗೆ ಗೊತ್ತಾಗ್ತಾ ಇರಲ್ಲ. ಸೊ ಆರೋಗ್ಯ ಸಮಸ್ಯೆ ತುಂಬ ಜಾಸ್ತಿ ತೋರಿಸ್ತದೆ ಪದೇ ಪದೇ. ಈ ಸಂಖ್ಯೆ ಯಾರು ಯೂಸ್ ಮಾಡ್ತಿದ್ದೀರಾ ದಯವಿಟ್ಟು ನಿಮ್ಮ ಒಂದು ಸಂಖ್ಯೆನ ಬದಲಾಯಿಸಿ, ಇದರಿಂದ ನಿಮಗೇ ಒಳ್ಳೆಯದು. ನಂಬರ್ ಯೂಸ್ ಮಾಡಬೇಡಿ. ಟೋಟಲ್ ಸೆವೆನ್ ಏನಿದೆ ಅದು ನಿಮಗೆ ಉಪಯೋಗ ಆಗಲ್ಲ.